Hi friends, welcome to Namma Literature World channel. ಇವತ್ತಿನ ವಿಡಿಯೋದಲ್ಲಿ ನಾವು LITERARY CRITICISM ಹಾಗೂ ಪ್ಲೇಟೋ ಅವರ ಜೀವನ ಮತ್ತು ಸಾಧನೆಯ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಪ್ಲೇಟೋ ಅವರ ಬಗ್ಗೆ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ LITERARY CRITICISMನ ಅರ್ಥ ಮತ್ತು ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳೋಣ. ಮೊದಲು ನಾವು ಕ್ರಿಟಿಸಿಸಮ್ನ ಅರ್ಥವನ್ನು ನೋಡೋದಾದರೆ, ಕ್ರಿಟಿಸಿಸಮ್ ಅಂದರೆ ಕೇವಲ ನೆಗೆಟಿವ್ ವಿಷಯಗಳನ್ನು ಮಾತ್ರ ಹೇಳೋದಲ್ಲ, ನೆಗೆಟಿವ್ ಅಥವಾ ಪಾಸಿಟಿವ್ ಎರಡೂ ವಿಷಯಗಳನ್ನು ಹೇಳೋದಕ್ಕೆ ನಾವು ಕ್ರಿಟಿಸಿಸಮ್ ಎಂದು ಕರೆಯುತ್ತೇವೆ. ಆದರೆ LITERARY CRITICISMನ ಅರ್ಥವನ್ನು ನೋಡೋದಾದರೆ, the study, evaluation and interpretation of literature is known as literary criticism. ಕನ್ನಡದಲ್ಲಿ ನಾವು LITERARY CRITICISMನ ಅರ್ಥವನ್ನು ನೋಡೋದಾದರೆ, ಸಾಹಿತ್ಯವನ್ನು ಅಂದರೆ ಕಾವ್ಯ, ಕಥೆ, ಕಾದಂಬರಿ, ನಾಟಕ ಇತ್ಯಾದಿಗಳನ್ನು ವಿಶ್ಲೇಷಿಸುವುದು, ಅದರ ಗುಣದೋಷಗಳನ್ನು ಗುರುತಿಸುವುದು ಹಾಗೂ ಅದರ ಅರ್ಥ ಮತ್ತು ಮೌಲ್ಯಗಳನ್ನು ತಿಳಿಸುವುದಕ್ಕೆ ನಾವು ಸಾಹಿತ್ಯ ವಿಮರ್ಶೆ ಎಂದು ಕರೆಯುತ್ತೇವೆ. ಇದು ಕೇವಲ ತಪ್ಪುಗಳನ್ನು ಕಂಡುಹಿಡಿಯುವುದಲ್ಲ, ಒಳ್ಳೆಯ ಅಂಶಗಳನ್ನು ಹಾಗೂ ದುರ್ಬಲ ಅಂಶಗಳನ್ನು ಸಮಾನವಾಗಿ ತೋರಿಸುವುದಕ್ಕೆ ನಾವು ಸಾಹಿತ್ಯ ವಿಮರ್ಶೆ ಎಂದು ಕರೆಯುತ್ತೇವೆ. ಕ್ರಿಟಿಸಿಸಮ್ ಎಂಬ ಪದವು ಗ್ರೀಕ್ ಭಾಷೆಯ ಕ್ರಿಟೋಸ್ ಎಂಬ ಪದದಿಂದ ಉಗಮವಾಗಿದೆ. ಇದರ ಅರ್ಥ judgment. Next, literary criticism is the exercise of judgment on works of literature. ಅಂದರೆ ಸಾಹಿತ್ಯವನ್ನು ಜಡ್ಜ್ ಮಾಡುವಂತಹ ಅಥವಾ ಮೌಲ್ಯ ನಿರ್ಧರಿಸುವಂತಹ ಕ್ರಿಯೆಗೆ ನಾವು LITERARY CRITICISM ಎಂದು ಕರೆಯುತ್ತೇವೆ. Modern literary criticism is often influenced by literary theory. ಅಂದರೆ ಆಧುನಿಕ ಸಾಹಿತ್ಯ ವಿಮರ್ಶೆಯು ಲಿಟರರಿ ಥಿಯರಿಯಿಂದ ಇನ್ಫ್ಲೂಯೆನ್ಸ್ ಆಗಿದೆ ಎಂದು ಹೇಳಬಹುದಾಗಿದೆ. The systematic study of the nature of literature and the methods used to analyse it. ಅಂದರೆ ಸಾಹಿತ್ಯದ ಸ್ವಭಾವವನ್ನು ಹಾಗೂ ಅದನ್ನು ವಿಶ್ಲೇಷಿಸಲು ಬಳಸುವ ವಿಧಾನಗಳನ್ನು ಕ್ರಮಬದ್ಧವಾಗಿ ಅಧ್ಯಯನ ಮಾಡುವುದೇ ಸಾಹಿತ್ಯ ವಿಮರ್ಶೆ. ಯಾವುದೇ ಒಬ್ಬ ಕ್ರಿಟಿಕ್ ಅಥವಾ ವಿಮರ್ಶಕ ಯಾವುದೇ ಒಂದು ಪೊಯಮ್ ಆಗಲಿ, ಪ್ಲೇ ಆಗಲಿ, ನಾವೆಲನ್ನು ಸುಮ್ಮನೆ ಓದೋದಿಲ್ಲ. ಅದ್ರ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಯಾವ ಥರ ಕ್ವಶನ್ಸಪ್ಪ ಅಂದರೆ, what is the meaning ಅಂದರೆ ಇದರ ಅರ್ಥ ಏನು, how is it written ಅಂದರೆ ಇದನ್ನು ಹೇಗೆ ಬರೆದಿದ್ದೀರಿ. Next, what impact does it have on readers and society. ನೀವು ಬರೆದಿರುವಂತಹ ಪುಸ್ತಕ ಅಥವಾ ಪೊಯಮ್ ಆಗಲಿ, ನಾವೆಲ್ ಆಗಲಿ, ಡ್ರಾಮಾ ಆಗಲಿ, ಇದು ಓದುಗರ ಮೇಲೆ ಅಥವಾ ಸಮಾಜದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತದೆ. ಈ ರೀತಿಯ ಪ್ರಶ್ನೆಗಳನ್ನು ವಿಮರ್ಶಕರಾದಂಥವರು ಕೇಳುತ್ತಾರೆ.
Next, why literary criticism important ಅಂದರೆ ಲಿಟರರಿ ಕ್ರಿಟಿಸಿಸಮ್ ಏಕೆ ಮುಖ್ಯ? It help us understand literature more deeply. ಅಂದರೆ ಸಾಹಿತ್ಯವನ್ನು ಆಳವಾಗಿ ತಿಳಿದುಕೊಳ್ಳಲು ಇದು ಸಹಾಯ ಮಾಡುತ್ತದೆ. Next, gives us different perspectives to read the same work. ಒಂದೇ ವರ್ಕನ್ನು ನಾವು ಬೇರೆ ಬೇರೆ ದೃಷ್ಟಿಕೋನದಲ್ಲಿ ಓದೋದಕ್ಕೆ ಇದು ಸಹಾಯ ಮಾಡುತ್ತೆ. Next, connects literature with history, psychology, politics and society. ಅಂದರೆ ಸಾಹಿತ್ಯವನ್ನು ಹಿಸ್ಟ್ರಿ, ಸೈಕಾಲಜಿ, ಪಾಲಿಟಿಕ್ಸ್ ಮತ್ತು ಸೊಸೈಟಿಯೊಂದಿಗೆ ಕನೆಕ್ಟ್ ಮಾಡೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. Next, improve our analytical and critical thinking skills. ಅಂದರೆ ಇದು ನಮ್ಮ ವಿಶ್ಲೇಷಣಾತ್ಮಕ ಹಾಗೂ ವಿಮರ್ಶಾತ್ಮಕ ಚಿಂತನಾ ಕೌಶಲ್ಯಗಳನ್ನು ಉತ್ತಮಪಡಿಸುತ್ತದೆ. ಇದು LITERARY CRITICISM ಆಗಿತ್ತು. ನೆಕ್ಸ್ಟ್ ನಾವು ಪ್ಲೇಟೋ ಅವರ ಜೀವನ ಹಾಗೂ ಸಾಧನೆಗಳ ಬಗ್ಗೆ ತಿಳಿದುಕೊಳ್ಳೋಣ. Plato was a Greek philosopher and the student of Socrates. ಅಂದರೆ ಪ್ಲೇಟೋ ಅವರು ಗ್ರೀಕ್ ತತ್ವಜ್ಞಾನಿಯಾಗಿದ್ದರು ಹಾಗೂ ಪ್ಲೇಟೋ ಅವರ ಗುರುಗಳು ಸ್ಯಾಕ್ರೆಟಿಸ್ ಆಗಿದ್ದರು. He founded the famous school the Academy in Athens. ಇವರು ಅಥೆನ್ಸ್ನಲ್ಲಿ the academy ಎಂಬ ಸ್ಕೂಲನ್ನು ಪ್ರಾರಂಭಿಸಿದ್ದರು. Aristotle was Plato student. Aristotle ರವರು ಪ್ಲೇಟೋರವರ ವಿದ್ಯಾರ್ಥಿಯಾಗಿದ್ದರು. ನಾವು ಪ್ಲೇಟೋರವರ ಇಂಪಾರ್ಟೆಂಟ್ ಬುಕ್ಸ್ಗಳನ್ನು ನೋಡೋದಾದರೆ Apology, Ion, Republic, Symposium, Crito, Phaedrus. Next ನಾವು ಪ್ಲೇಟೋರವರ ಥಿಯರಿ ಆಫ್ ಫಾರ್ಮ್ಸನ್ನು ನೋಡೋದಾದರೆ, Plato believed that the world we see around us is not the ultimate reality.
ಇದರ ಅರ್ಥ.
ನಾವು ನೋಡುತ್ತಿರುವ ನಮ್ಮ ಸುತ್ತಮುತ್ತಲಿನ ಪ್ರಪಂಚವೇ ಪರಮ ಸತ್ಯವಲ್ಲ ಎಂಬ ಅರ್ಥವನ್ನು ನೀಡುತ್ತದೆ. Next, the things we see are always changing. People grow old, objects break, seasons change, nothing in this physical world is permanent. ಅಂದರೆ ಈ ಭೌತಿಕ ಪ್ರಪಂಚದಲ್ಲಿ ಯಾವುದೇ ಒಂದು ವಸ್ತು ಕೂಡ ಶಾಶ್ವತವಲ್ಲ. ಈಗ ಮನುಷ್ಯರಿಗೆ ವಯಸ್ಸಾಗುತ್ತೆ ಹಾಗೂ ವಸ್ತುಗಳು ಒಡೆದು ಹೋಗುತ್ತವೆ. ಸೀಸನ್ಸ್ ಅಂದರೆ ಋತುಗಳು ಸಹ ಬದಲಾಗುತ್ತವೆ. ಹೀಗೆ ಯಾವುದೇ ವಸ್ತುವು ಕೂಡ ಇಲ್ಲಿ ಶಾಶ್ವತ ಅಲ್ಲ ಎಂಬ ಅರ್ಥವನ್ನು ಇದು ನೀಡುತ್ತದೆ. So Plato said, behind this changing world there exists another world, the world of forms or ideas. ಅಂದರೆ ಈ ಬದಲಾಗುತ್ತಿರುವ ಪ್ರಪಂಚದ ಹಿಂದೆ ಇನ್ನೊಂದು ಪ್ರಪಂಚವಿದೆ, ಅದೇ ವರ್ಲ್ಡ್ ಆಫ್ ಫಾರ್ಮ್ಸ್ ಅಥವಾ world of ideas. The forms are perfect, eternal and unchanging. ಅಂದರೆ ಈ ಫಾರ್ಮ್ಸ್ಗಳು ಯಾವತ್ತಿಗೂ ಸಹ ಪರ್ಫೆಕ್ಟ್ ಆಗಿರ್ತವೆ ಹಾಗೂ ಎಟರ್ನಲ್ ಆಗಿರ್ತವೆ. ಎಟರ್ನಲ್ ಅಂದರೆ ಶಾಶ್ವತವಾಗಿರುತ್ತವೆ ಹಾಗೂ ಅನ್ಚೇಂಜಿಂಗ್ ಅಂದರೆ ಎಂದಿಗೂ ಸಹ ಇವು ಬದಲಾಗುವುದಿಲ್ಲ.
Physical world is merely imitation of ideas. ಅಂದರೆ ಈ ಭೌತಿಕ ಪ್ರಪಂಚವು ಐಡಿಯಾಸ್ಗಳ ಅಥವಾ ಫಾರ್ಮ್ಸ್ಗಳ ಇಮಿಟೇಷನ್ ಅಂದರೆ ಅನುಕರಣೆಯಾಗಿದೆ. For example, think about a chair. In our world, chairs come in different shapes, colors and sizes, but all of them share one perfect idea, the form of chairness. ನಾವು ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋದಾದರೆ, ಒಂದು ಕುರ್ಚಿಯನ್ನು ಕಲ್ಪಿಸಿಕೊಳ್ಳಿ. ಕೆಲವು ಕುರ್ಚಿಗಳು ದೊಡ್ಡವು, ಕೆಲವು ಸಣ್ಣವು, ಕೆಲವು ಮರದಿಂದ ಮಾಡಲ್ಪಟ್ಟಿವೆ, ಕೆಲವು ಪ್ಲಾಸ್ಟಿಕ್ನಿಂದ ಮಾಡಲ್ಪಟ್ಟಿವೆ, ಕೆಲವು ಚಕ್ರಗಳನ್ನು ಹೊಂದಿವೆ. ಈ ಪಿಕ್ಚರಲ್ಲಿ ನೋಡುವಂತೆ ನಾವು ಡಿಫ್ರೆಂಟ್ ಡಿಫ್ರೆಂಟ್ ಟೈಪ್ ಆಫ್ ಕುರ್ಚಿಗಳನ್ನು ನಾವು ಕಲ್ಪಿಸಿಕೊಳ್ತೀವಿ. ಹಾಗೆ ಅವು ಎಲ್ಲವೂ ಸಹ ಭಿನ್ನವಾಗಿ ಕಾಣುತ್ತಿವೆ. ಆದರೆ ಅವು ಎಲ್ಲವೂ ಬೇರೆ ಬೇರೆಯಾಗಿದ್ದರೂ ಸಹ ನಾವು ಅವುಗಳನ್ನು ಕುರ್ಚಿ ಎಂದು ಕರೆಯುತ್ತೇವೆ. ಅದರ ಕಾರಣ ಏನೆಂದರೆ, ಎಲ್ಲ ಕುರ್ಚಿಗಳಲ್ಲಿಯೂ ಒಂದೇ ವಿಶೇಷವಾದಂತಹ ಕಲ್ಪನೆ ಅಥವಾ ಒಂದು ಐಡಿಯಾ ಇದೆ. ಅಂದರೆ ಕುರ್ಚಿ ಏನಕ್ಕಪ್ಪ ಬಳಸ್ತೀವಿ ಅಂದರೆ ನಾವು ಕುಳಿತುಕೊಳ್ಳಲು ಉಪಯೋಗಿಸ್ತೀವಿ.
ಇದನ್ನೇ
ಪ್ಲೇಟೋರವರು ಪರಿಪೂರ್ಣ ರೂಪ ಎಂದು ಹೇಳಿದ್ದಾರೆ. ಕುರ್ಚಿಗಳಲ್ಲಿ ಎಷ್ಟು ಬದಲಾವಣೆ ಇದ್ದರೂ ಅದರ ನಿಜವಾದ ಪರಿಪೂರ್ಣ ರೂಪ ಯಾವಾಗಲೂ ಒಂದೇ, ಅದು ಕುರ್ಚಿತ್ವ ಅಥವಾ ಚೇರ್ನೆಸ್ ಆಗಿರುತ್ತದೆ. So according to Plato, physical world temporary, imperfect, copies. World of forms true reality, perfect and eternal. ಅಂದರೆ ಭೌತಿಕ ಪ್ರಪಂಚವು ಟೆಂಪ್ರರಿ ಹಾಗೂ ಇಂಪರ್ಫೆಕ್ಟ್ ಆಗಿರುತ್ತೆ ಹಾಗೂ ಇದು ಕಾಪೀಸ್ ಆಗಿರುತ್ತೆ. ಆದರೆ ವರ್ಲ್ಡ್ ಆಫ್ ಫಾರ್ಮ್ಸ್ ಯಾವಾಗಲೂ ಸತ್ಯವಾಗಿರುತ್ತೆ, ರಿಯಾಲಿಟಿಯಲ್ಲಿರುತ್ತೆ, ಪರ್ಫೆಕ್ಟ್ ಆಗಿರುತ್ತೆ ಹಾಗೂ ಶಾಶ್ವತವಾಗಿರುತ್ತೆ.
Allegory of the cave. ಪ್ಲೇಟೋರವರು ತಮ್ಮ ಥಿಯರಿ ಆಫ್ ಫಾರ್ಮ್ಸನ್ನು ತಿಳಿಸುವುದಕ್ಕಾಗಿ ತಮ್ಮ ರಿಪಬ್ಲಿಕ್ ಬುಕ್ನಲ್ಲಿ ಆಲಿಗರಿ ಆಫ್ the cave ಅನ್ನು ಬರೆದಿದ್ದಾರೆ.
Plato says most people live like prisoners in a cave, seeing only shadow on the wall. ಈ ಪಿಕ್ಚರಲ್ಲಿ ನಾವು ಗಮನಿಸಬಹುದು, ಇಲ್ಲಿ ಖೈದಿಗಳನ್ನು ಎರಡು ಗೋಡೆಗಳ ಮಧ್ಯೆ ಕೂಡಿ ಹಾಕಲಾಗಿದೆ. ಆ ಖೈದಿಗಳು ಕೇವಲ ಗೋಡೆಯ ಮೇಲೆ ಬರುವಂತಹ ಪ್ರತಿಬಿಂಬವನ್ನು ಮಾತ್ರ ನೋಡಬಲ್ಲರು, ಏಕೆಂದರೆ ಆ ಗೋಡೆಯ ಹಿಂದೆ ಬೆಂಕಿ ಇದೆ. ಆ ಬೆಂಕಿಯ ಮುಂದೆ ಜನರು ಹಾದು ಹೋಗುವಾಗ ಅವರ ಕೈಯಲ್ಲಿರುವಂತಹ ವಸ್ತುಗಳ ಪ್ರತಿಬಿಂಬವು ಖೈದಿಗಳು ಕುಳಿತಿರುವಂತಹ ಗೋಡೆಯ ಮುಂದೆ ಅವುಗಳ ಪ್ರತಿಬಿಂಬ ಬೀಳುತ್ತದೆ. ಇದನ್ನೇ ಆ ಖೈದಿಗಳು ನಿಜವಾದ ವಸ್ತುಗಳು ಎಂದು ತಿಳಿದುಕೊಂಡಿದ್ದಾರೆ. ಈ ಖೈದಿಗಳು ಹೊರಗಿನ ಪ್ರಪಂಚವನ್ನೇ ನೋಡಿಲ್ಲ. ಇವರು ಅವರ ಮುಂದೆ ಗೋಡೆಯ ಮೇಲೆ ಬೀಳುತ್ತಿರುವ ಪ್ರತಿಬಿಂಬವೇ ನಿಜವಾದ ವಸ್ತುಗಳು ಎಂದು ನಂಬಿ ಜೀವನ ನಡೆಸುತ್ತಿದ್ದಾರೆ. These shadows are not real, but the prisoners think they are reality. ಅಂದರೆ
ಗೋಡೆಯ ಮೇಲೆ ಬರುತ್ತಿರುವುದು ಕೇವಲ ವಸ್ತುಗಳ ಪ್ರತಿಬಿಂಬಗಳು, ಅವು ನಿಜವಾದ ವಸ್ತುಗಳಲ್ಲ. ಆದರೂ ಸಹ ಪ್ರಿಸ್ನರ್ಸ್ ಅಂದರೆ ಖೈದಿಗಳು ಆ ಗೋಡೆ ಮೇಲೆ ಇರುವ ಪ್ರತಿಬಿಂಬಗಳೇ ನಿಜವಾದ ವಸ್ತುಗಳು ಎಂದು ನಂಬಿದ್ದಾರೆ. Next, one prisoner escapes and sees the outside world full of real objects and sunlight. ಒಬ್ಬ ಖೈದಿಯು ಅಲ್ಲಿಂದ ಎಸ್ಕೇಪ್ ಆಗಿಬಿಟ್ಟು ಹೊರಗೆ ಬಂದು ಸೂರ್ಯನ ಬೆಳಕಿನಲ್ಲಿ ನಿಜವಾದ ವಸ್ತುಗಳನ್ನು ನೋಡುತ್ತಾನೆ. ಆಗ ಅವನಿಗೆ ರಿಯಲೈಸ್ ಆಗುತ್ತೆ, ಇಷ್ಟು ದಿನ ನಾವು ನೋಡ್ತಾ ಇದ್ದಿದ್ದು ಕೇವಲ ವಸ್ತುಗಳ ಪ್ರತಿಬಿಂಬಗಳು, ನಿಜವಾದ ವಸ್ತುಗಳು ಆಚೆ ಇವೆ ಎಂದು ಅವನಿಗೆ ತಿಳಿಯುತ್ತದೆ. He understands that the shadows were only illusions. ಅಂದರೆ ಆ ಎಸ್ಕೇಪ್ ಆಗಿದ್ದಂತಹ ಖೈದಿಗೆ ಏನು ಗೊತ್ತಾಗುತ್ತಪ್ಪ ಅಂದರೆ, ನಾವು ಇಷ್ಟು ದಿನ ನೋಡುತ್ತಿದ್ದಂತಹ ಪ್ರತಿಬಿಂಬಗಳು ಕೇವಲ ಭ್ರಮೆ, ನಿಜವಾದ ವಸ್ತುಗಳು, ನಿಜವಾದ ಪ್ರಪಂಚ ಆಚೆ ಇದೆ ಎಂದು ಅವನಿಗೆ ತಿಳಿಯುತ್ತದೆ. ಈ ಸತ್ಯವನ್ನು ತಿಳಿದುಕೊಂಡಂತಹ ಆ ಖೈದಿಯು ಇತರೆ ಖೈದಿಗಳಿಗೂ ಸಹ ಸತ್ಯವನ್ನು ತಿಳಿಸಲು ಬಯಸುತ್ತಾನೆ. Next, the sun represent truth and knowledge. ಅಂದರೆ ಸೂರ್ಯನು ಜ್ಞಾನ ಮತ್ತು ಸತ್ಯವನ್ನು ಪ್ರತಿನಿಧಿಸುತ್ತಿದ್ದಾನೆ. Philosophers are like the escaped prisoner. They discover truth and try to guide others. ಅಂದರೆ ಇಲ್ಲಿ ಫಿಲಾಸಫರನ್ನು ಆ ಎಸ್ಕೇಪ್ ಆಗಿರುವಂತಹ ಪ್ರಿಸ್ನರ್ಗೆ ಕಂಪೇರ್ ಮಾಡಲಾಗಿದೆ. ಆ ಪ್ರಿಸ್ನರ್ ಹೇಗೆ ಆಚೆ ಪ್ರಪಂಚವನ್ನು ತಿಳಿದುಕೊಂಡು ಇತರೆ ಖೈದಿಗಳಿಗೂ ಸಹ ಸತ್ಯವನ್ನು ತಿಳಿಸಲು ಪ್ರಯತ್ನಿಸಿದನೋ, ಅದೇ ರೀತಿ ತತ್ವಜ್ಞಾನಿಗಳು ಸಹ ಸತ್ಯವನ್ನು ತಿಳಿದುಕೊಂಡು ಇತರರಿಗೆ ದಾರಿಯನ್ನು ತೋರಿಸುತ್ತಿದ್ದಾರೆ ಎಂದು ಪ್ಲೇಟೋರವರು ಅಭಿಪ್ರಾಯಪಟ್ಟಿದ್ದಾರೆ. ಜನರು ಕಾಣುವುದನ್ನೆಲ್ಲ ಸತ್ಯ ಎಂದು ಭಾವಿಸುತ್ತಾರೆ, ಆದರೆ ನಿಜವಾದ ವಾಸ್ತವ ಅದಕ್ಕಿಂತ ಮೇಲಿದೆ ಎಂಬುದನ್ನು ಇಲ್ಲಿ ಪ್ಲೇಟೋರವರು ತಿಳಿಸಿದ್ದಾರೆ. ಶಿಕ್ಷಣ ಮತ್ತು ತತ್ವಶಾಸ್ತ್ರದ ಮೂಲಕ ನಿಜವಾದ ಜ್ಞಾನವನ್ನು ಪಡೆದುಕೊಳ್ಳಬಹುದು ಎಂದು ಪ್ಲೇಟೋರವರು ತಿಳಿಸಿದ್ದಾರೆ. ಸರಳವಾಗಿ ಹೇಳೋದಾದರೆ, ಜನರು ಕೇವಲ ಭ್ರಮೆಯನ್ನೇ ನೋಡುತ್ತಿದ್ದಾರೆ. ಶಿಕ್ಷಣ ಮತ್ತು ತತ್ವಶಾಸ್ತ್ರದ ಮೂಲಕ ನಿಜವಾದ ಜ್ಞಾನವನ್ನು ಪಡೆದುಕೊಳ್ಳಬಹುದು ಎಂದು ಈ ಮೂಲಕ ಅವರು ತಿಳಿಸಿದ್ದಾರೆ. Next, mimesis. The word mimesis means imitation. ಅಂದರೆ ಮಿಮಿಸಿಸ್ನ ಮೀನಿಂಗ್ ಅನುಕರಣೆ. Next, Plato said all art, poetry, painting, drama, music is an imitation of the physical world. ಅಂದರೆ ಪೊಯೆಟ್ರಿ ಆಗಲಿ, ಪೇಂಟಿಂಗ್ ಆಗಲಿ, ಡ್ರಾಮಾ, ಮ್ಯೂಸಿಕ್ ಇವೆಲ್ಲವೂ ಸಹ ಭೌತಿಕ ಪ್ರಪಂಚದ ಅನುಕರಣೆಯಾಗಿದೆ. But the physical world itself is already an imitation of the perfect forms. ಅಂದರೆ ಈ ಭೌತಿಕ ಪ್ರಪಂಚವು ಈಗಾಗಲೇ ರೂಪಗಳ ಲೋಕದ ಅನುಕರಣೆಯಾಗಿದೆ, ಅಂದರೆ ಫಾರ್ಮ್ಸ್ನ ಇಮಿಟೇಷನ್ ಆಗಿದೆ. Next, so art is twice removed from reality.
ಕಲೆಯು ಸತ್ಯದಿಂದ ಎರಡು ಹಂತ ದೂರದಲ್ಲಿದೆ. ಇದನ್ನು ನಾವು ಎಕ್ಸಾಂಪಲ್ ಮೂಲಕ ತಿಳಿದುಕೊಳ್ಳೋದಾದರೆ, a carpenter makes a bed, copy of the form of bed. A painter paints the bed, copy of the carpenter's bed. ಅಂದರೆ ಒಬ್ಬ ಕಾರ್ಪೆಂಟರ್ ಒಂದು ಬೆಡ್ಡನ್ನು ರೆಡಿ ಮಾಡ್ತಾನೆ. ಅದು ಎಲ್ಲಿಂದ ಕಾಪಿ ಮಾಡ್ತಾನಪ್ಪ ಅಂದರೆ ಫಾರ್ಮ್ಸ್ನಿಂದ. ನೆಕ್ಸ್ಟ್ ಅದೇ ಬೆಡ್ಡನ್ನು ಒಬ್ಬ ಪೇಂಟರ್ ಪೇಂಟ್ ಮಾಡ್ತಾನೆ. ಆ ಪೇಂಟರ್ ಎಲ್ಲಿಂದ ಕಾಪಿ ಮಾಡಿದ್ನಪ್ಪ ಅಂದರೆ ಕಾರ್ಪೆಂಟರ್ ಮಾಡಿದ ಬೆಡ್ನ ಕಾಪಿ ಮಾಡಿ ಅದೇ ರೀತಿ ಅವನು ಚಿತ್ರ ಬಿಡಿಸ್ತಾನೆ. ಹಾಗಾಗಿ ಇದು ಟ್ವೈಸ್ ರಿಮೂವ್ಡ್ ಫ್ರಮ್ ರಿಯಾಲಿಟಿ. ಹೀಗೆ ನಾವು ಕಲೆಯನ್ನು ಸತ್ಯದಿಂದ ಎರಡು ಹಂತ ದೂರ ಇದೆ ಎಂದು ತಿಳಿಯಬಹುದಾಗಿದೆ. ಆದ್ದರಿಂದ ಪ್ಲೇಟೋರವರು ಕಲೆಯನ್ನು ಸತ್ಯದಿಂದ ಎರಡು ಹಂತ ದೂರ ಇದೆ ಎಂದು ತಿಳಿಸಿದ್ದಾರೆ. ನೆಕ್ಸ್ಟ್ ಪ್ಲೇಟೋ ಆನ್ ಪೊಯೆಟ್ರಿ ಅಂದರೆ ಪ್ಲೇಟೋರವರು ಪೊಯೆಟ್ರಿಯ ಬಗ್ಗೆ ಯಾವ ರೀತಿಯ ಅಭಿಪ್ರಾಯವನ್ನು ಹೊಂದಿದ್ರು ಎಂದು ತಿಳಿದುಕೊಳ್ಳೋಣ. Poetry is imitation. It only copies the physical world, which itself is a copy of the real world of forms. So poetry is far from truth. ಪ್ಲೇಟೋರವರು poetry ಅಥವಾ ಕಾವ್ಯವನ್ನು ಅನುಕರಣೆ ಎಂದು ಕರೆದಿದ್ದಾರೆ. ಏಕೆಂದರೆ ಇದು ಕೇವಲ ಭೌತಿಕ ಲೋಕವನ್ನು ನಕಲಿಸುತ್ತದೆ. ಆದರೆ ಭೌತಿಕ ಲೋಕ ನಿಜವಾದ ರೂಪಗಳ ಲೋಕವನ್ನು ನಕಲಿಸುತ್ತಿದೆ. ಆದ್ದರಿಂದ ಕಾವ್ಯವು ಸತ್ಯದಿಂದ ತುಂಬ ದೂರ ಇದೆ ಎಂದು ಪ್ಲೇಟೋರವರು ಅಭಿಪ್ರಾಯಪಟ್ಟಿದ್ದಾರೆ. Next, poetry is twice removed from reality ಅಂದರೆ ಕಾವ್ಯವು ಸತ್ಯದಿಂದ ಎರಡು ಹಂತ ದೂರದಲ್ಲಿದೆ ಎಂದು ಹೇಳಿದ್ದಾರೆ. Next, poetry misleads people. It excites emotions like anger, sadness, fear, which can weaken reason and self control. ಅಂದರೆ ಕಾವ್ಯವು ಜನರನ್ನು ತಪ್ಪು ದಾರಿಗೆ ಎಳೆಯುತ್ತದೆ. ಇದು ಕೋಪ, ದುಃಖ, ಭಯ ಇತ್ಯಾದಿ ಭಾವನೆಗಳನ್ನು ಕೆರಳಿಸುತ್ತದೆ. ಇದರಿಂದ ವಿವೇಕ ಮತ್ತು ಆತ್ಮ ನಿಯಂತ್ರಣ ದುರ್ಬಲವಾಗುತ್ತದೆ. Moral concern: Plato feared poetry might corrupt the youth by showing bad examples or glorifying wrong behaviour. ನೈತಿಕ ಚಿಂತನೆ: ಕಾವ್ಯವು ತಪ್ಪು ಉದಾಹರಣೆಗಳನ್ನು ತೋರಿಸುವುದರಿಂದ ಯುವಕರನ್ನು ಹಾಳು ಮಾಡಬಹುದು ಎಂದು ಪ್ಲೇಟೋರವರು ಭಯಪಟ್ಟಿದ್ದರು. In the Republic, Plato even suggested banning poets from his ideal state because they spread illusions, not truth. ಪ್ಲೇಟೋರವರು ತಮ್ಮ ರಿಪಬ್ಲಿಕ್ ಬುಕ್ನಲ್ಲಿ ಆದರ್ಶ ರಾಜ್ಯದಿಂದ ಕವಿಗಳನ್ನು ನಿಷೇಧಿಸಬೇಕೆಂದು ಹೇಳಿದ್ದರು. ಏಕೆಂದರೆ ಕವಿಗಳು ಸತ್ಯವನ್ನಲ್ಲ, ಭ್ರಮೆಗಳನ್ನು ಹರಡುತ್ತಿದ್ದಾರೆ ಎಂದು ಹೇಳಿದ್ದರು. ಇದು LITERARY CRITICISM ಹಾಗೂ ಪ್ಲೇಟೋ ಅವರ ಜೀವನ ಮತ್ತು ಸಾಧನೆಗಳಾಗಿದ್ದವು. Thank you for watching.